এই সরকারে যে যুতুନ୍ତି যে

¡Sí, no, bueno, bueno. 啊！ ಅನ್ನದಂತಹ ಮಾತುಗಳನ್ನು ಮೊಬೈಲ್ ಬಳಸೋಣಕ್ಕೆ ನೀವು ಪರಿವರ್ತನೆ ಸರಿಯಾದ ರೀತಿಯ ಸಂಪರ್ಕವನ್ನು ನೀಡುತ್ತಿರುವುದೆ. ನಾವು ನಿಮ್ಮೆಲ್ಲರ ಕೂಡ ನಮ್ಮೆಲ್ಲರ ಸಹ ಕೈಜೋಡಿಸೋಣ. ಪ್ರೇರೇಪಿಸುವ ಪಾಟಿವಾಲು ಗ್ಯಾರಂಟಿಯಲ್ಲಿ ದಂತಭಿಯಂತ ಕೇಂದ್ರದವರು 1 ಕೆಜಿ ಬಂಗಾರವನ್ನು ಅದರಂತ ಒದಗಿಸುತ್ತೇವೆ. 15 ಚಲನವಲನಕ್ಕೆ ಚಂದದ

தேவேரேல партии نے 3 કરોડ میلا دیا ہے یا اور پیدا کرنے پر سامنے عواموں پہل ಜಗನ್ಮೋಹನ್ ರೆಡ್ಡಿ ಪ್ರತಿ ನಿಯೋಜನೆ

què feris ara? Quan a la camera te dissen